ಬಿಸಿ ಬಿಸಿ ಕಡಲೆ ದೋಸೆ ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ನೀವು ಆಲ್ರೆಡಿ ಟೈಟಲಲ್ಲಿ ನೋಡಿರೋ ಹಾಗೆ ಇವತ್ತಿನ ಸ್ಪೆಷಲ್ ಮಸಾಲ ಕಡಲೆ dosa. Hello guys, welcome back to my YouTube channel. ದಿನ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಯಾವಾಗಲೂ ಅಕ್ಕಿ ದೋಸೆನೇ ಮಾಡಿ ಬೋರ್ ಆಗಿದೆಯಾ? ಹಾಗಿದ್ರೆ ಸ್ಪೆಷಲ್ ಮಸಾಲ ಕಡಲೆ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ನೈಟೇನೆ ಕಡಲೆಬೇಳೆ ಮತ್ತು ಅಕ್ಕಿನ ನೆನಾಕಿ ಇಟ್ಟಿದ್ದೀನಿ. ಈ ಗ್ಲಾಸಲ್ಲಿ 2 ಕಪ್ ಕಡಲೆಬೇಳೆನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ ಅಕ್ಕಿನ ತೊಗೊಂಡು ನೆನಾಕ್ಬಿಟ್ಟು ಇಟ್ಟಿದ್ದೀನಿ. ಬನ್ನಿ ಇವಾಗ ಸ್ಪೆಷಲ್ ಕಡಲೆಬೇಳೆ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಏನೇನು ಬೇಕು ಅಂತ ನಾನಿವಾಗ ತೋರಿಸ್ತೀನಿ. ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ಅಷ್ಟು ಐಟಮ್ನ ಮೊದಲು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಸೊ ಇವಾಗ ಒಂದೊಂದಾಗಿ ನಾನು ಹೇಳ್ತೀನಿ ಎಷ್ಟೆಷ್ಟು ಸ್ಪೂನ್ ಬೇಕು ಅಂತ. ಇಲ್ಲಿ 2 ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಿ ನಾನು ಫಸ್ಟು. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಒಂದು ಸ್ವಲ್ಪ ಹಾಕಿ, ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಣಗಿರೋ ಕೆಂಪು ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಹಸಿರು ಮೆಣಸಿಕಾಯಿ ಯೂಸ್ ಮಾಡಬೇಡಿ. ಸ್ವಲ್ಪ ಅರಿಶಿನ, ಜೊತೆಗೆ ಶುಂಠಿ. ಶುಂಠಿ ಇಲ್ಲಿ ಕಾಣಿಸ್ತಿರೋ ಪೀಸಲ್ಲಿ ಇನ್ನೂ ಸ್ವಲ್ಪ ಕಡಿಮೆನೇ ಹಾಕಿ. ಆ್ಯಂಡ್ ಬೆಳ್ಳುಳ್ಳಿ ಒಂದು 2-3 ಸೈಜ್, ಆ್ಯಂಡ್ ಮೀಡಿಯಮ್ ಸೈಜಲ್ಲಿ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು 4-5 ಕಾಳು ಮೆಣಸು, ಕರ್ಬೇವಿನ ಸೊಪ್ಪು. ನಾವು ಮಸಾಲೆ ದೋಸೆ ಮಾಡ್ತಿರೋದ್ರಿಂದ ಸೊ ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಸ್ವಲ್ಪ ರುಚಿಯಾಗಿ ಚೆನ್ನಾಗಿ ಬರುತ್ತೆ ಇಷ್ಟೆಲ್ಲ ಹಾಕೋದ್ರಿಂದ. ಇವಾಗ ನಾನು ಈರುಳ್ಳಿ ಮತ್ತು ಕೆಂಪು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು ಇದನ್ನೆಲ್ಲ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ನಾವಿವಾಗ ರುಬ್ಬೋದಕ್ಕೆ ಹಾಕ್ಬೋದು. ಇವಾಗ ಇಷ್ಟು ಐಟಮ್ಸ್ನ ನಾವು ರುಬ್ಕೊಳ್ಳೋಣ. ಇವಾಗ ರುಬ್ಬಿರೋದೆಲ್ಲ ಮುಗ್ದಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಮತ್ತೆ ಮಿಕ್ಸಿ ಮಾಡ್ಕೊಳ್ಳೋಣ. ನೆನೆಸಿಟ್ಟಿರೋ ಕಡಲೆಬೇಳೆ ಮತ್ತು ಅಕ್ಕಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇವಾಗ ರುಬ್ಬೋಣ. ರುಬ್ಬಿದ ಮಿಶ್ರಣ ಇವಾಗ ಈ ಪರಿಸ್ಥಿತಿಗೆ ಬಂದಿದೆ. ಇದನ್ನು ಮತ್ತೆ ಆ ಮಸಾಲ ಹಾಕಿದ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಷ್ಟು ಬೇಕೋ ಅಷ್ಟು ಇವಾಗ ಇದಕ್ಕೆ ನೀರನ್ನ ಆ್ಯಡ್ ಮಾಡೋಣ. ಒಂದು ದೋಸೆ ಹಿಟ್ಟು ರೇಂಜಿಗೆ ನಾವು ಇವಾಗ ತೊಗೊಂಡೋಗ್ಬೇಕು. ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ. ಒಂದು 5 ಮಿನಿಟ್ಸ್ ಇದನ್ನು ಹಂಗೆ ನೆನೆಗೆ ಬಿಟ್ಬಿಟ್ಟು ಜಸ್ಟ್ 2 ಮಿನಿಟ್ಸ್ ಮಾತ್ರ ರೆಸ್ಟ್ ಮಾಡೋಣ, ಆಯಿತಾ? ಇವಾಗ ರೆಸ್ಟಿಂಗ್ ರುಬ್ಬಿಂಗ್ ಎಲ್ಲ ಮುಗ್ದಿದೆ. ತವಾನ ಬಿಸಿ ಮಾಡಿಕೊಂಡು ತವಾ ಮೇಲೆ ಎಣ್ಣೆನ ಹಾಕ್ಕೊಂಡು ಇವಾಗ ದೋಸೆನ ಬಿಡ್ತಾ ಇರೋಣ.
Dosa ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ ಬಾಕಿ. ಇವತ್ತಿನ ನನ್ನ ಈ ಡಿಶ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching.